ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ವಿಶೇಷ ವಿಷಯದ ಬಗ್ಗೆ ಮಾತಾಡ್ತಾ ಇದೀವಿ, ಅದು ಜಪಮಾಲೆ ಮಾತೆ.
ಹೌದು.
ವಿಶೇಷವಾಗಿ ಅಕ್ಟೋಬರ್ ಏಳನೇ ತಾರೀಕು ಇದರ ಸ್ಮರಣೆ ಇದೆ. ಇದರ ಹಿನ್ನೆಲೆ ಏನು, ಮಹತ್ವ ಏನು ಅಂತ ಸ್ವತಃ ಆಳವಾಗಿ ನೋಡೋಣ. ನಮ್ಮತ್ರ ಕೆಲವು ಲೇಖನಗಳ ಆಯ್ದ ಭಾಗಗಳಿವೆ. ಅವು ಈ ಭಕ್ತಿಯ ಇತಿಹಾಸ, ಪ್ರಾಮುಖ್ಯತೆ ಎಲ್ಲವನ್ನೂ ವಿವರಿಸುತ್ತೆ. ನಮ್ಮ ಈ ಚರ್ಚೆಯ ಉದ್ದೇಶ ಇದರ ಮೂಲ ಏನು, ಇದು ಹೇಗ್ ಬೆಳೆದು ಬಂತು, ಆಮೇಲೆ ಇದರ ಅರ್ಥ ಏನು ಅಂತ ತಿಳ್ಕೊಳ್ಳೋದು.
ಖಂಡಿತವಾಗಿಯೂ. ಕ್ಯಾಥೋಲಿಕ್ ಸಂಪ್ರದಾಯದಲ್ಲಿ ಜಪಮಾಲೆ ಅನ್ನೋದಕ್ಕೆ ಬಹಳ ಮುಖ್ಯವಾದ ಸ್ಥಾನ ಇದೆ. ಇದು ಸುಮ್ಮನೆ ಮಣಿ ಎಣಿಸೋ ಪ್ರಾರ್ಥನೆ ಅಷ್ಟೇ ಅಲ್ಲ. ಇದರ ಹಿಂದೆ ದೊಡ್ಡ ಇತಿಹಾಸ ಇದೆ, ಆಧ್ಯಾತ್ಮಿಕ ಭಾರನೂ ಇದೆ. ಇದೊಂದು ಶಕ್ತಿಯುತ ಪ್ರಾರ್ಥನೆ ಅಂತ ನಮ್ಮ ಆಕರಗಳಲ್ಲೇ ಹೇಳಿದೆ. ಪರಿಪೂರ್ಣ ಪರಿಣಾಮಕಾರಿ ಪ್ರಾರ್ಥನೆ ಅಂತ.
ಹೌದು. ಹಾಗಾದ್ರೆ ಇದರ ಮೂಲಕ್ಕೆ ಹೋಗೋಣ. ಸುಮಾರು ಹನ್ನೆರಡನೇ ಹದಿಮೂರನೇ ಶತಮಾನ ಅನ್ಸುತ್ತೆ ಅಲ್ವಾ?
ಹೌದು.
ದಕ್ಷಿಣ ಫ್ರಾನ್ಸ್ನಲ್ಲಿ.
ಹ್ಮ್ ಅಲ್ಬಿಜೆನ್ಸಿಯನ್ ಪಾಷಂಡತನ.
ಹೌದು, ಅದೇ. ಪಾಷಂಡತನ ಅಂದ್ರೆ ಚರ್ಚ್ನ ಅಧಿಕೃತ ಬೋಧನೆಗಳಿಗೆ ಒಪ್ಪದ ಬೇರೆ ಥರದ ನಂಬಿಕೆ ಇಟ್ಕೊಂಡಿದ್ದ ಗುಂಪು. ಈ ಅಲ್ಬಿಜೆನ್ಸಿಯನ್ನರ ನಂಬಿಕೆಗಳು ಒಂಥರ ವಿಚಿತ್ರ ಅನ್ಸುತ್ತೆ. ಅವರು ದ್ವೈತವಾದಿಗಳು.
ಅಂದ್ರೆ?
ಆಧ್ಯಾತ್ಮಿಕ ಲೋಕ ಸೃಷ್ಟಿಸಿದವನು ಅಂತ.
ಓಹೋ, ಹಂಗಾಗಿ ಅವರು ಸಂಸ್ಕಾರಗಳೆಲ್ಲ ನಿರಾಕರಿಸ್ತಾ ಇದ್ದಾರಾ?
ಹೌದು, ಭೌತಿಕ ಜಗತ್ತೇ ಬೇಡ ಅಂತ ತುಂಬಾ ಕಠಿಣ ತಪಸ್ಸು ಮಾಡ್ತಿದ್ರು. ಇಂಥ ಸಮಯದಲ್ಲಿ ಅಂದ್ರೆ ಹನ್ನೆರಡು ನೂರ ಮೂರರಲ್ಲಿ ಸಂತ್ ಡಾಮಿನಿಕ್ ಅಂತ ಒಬ್ಬ ಧರ್ಮಗುರು ಫ್ರಾನ್ಸ್ಗೆ ಹೋಗಿದ್ರು, ಏನೋ ಕೆಲ್ಸದ ಮೇರೆ. ಅಲ್ಲಿ ಈ ಪರಿಸ್ಥಿತಿ ನೋಡಿ ಅವರಿಗೆ ಇದರ ಗಂಭೀರತೆ ಗೊತ್ತಾಯ್ತು. ಆಮೇಲೆ ಸುಮಾರು ಇಪ್ಪತ್ತು ವರ್ಷ ಅವರಲ್ಲೇ ಇದ್ರು.
ಹ್ಮ್
ತಮ್ಮ ಧರ್ಮೋಪದೇಶ, ಚರ್ಚೆಗಳ ಮೂಲಕ ಈ ತಪ್ಪು ಬೋಧನೆಗಳನ್ನ ಸರಿಪಡಿಸೋಕೆ ಪ್ರಯತ್ನಪಟ್ರು. ತಮ್ಮ ಜೀವನವನ್ನೇ ಅದಕ್ಕೆ ಮುಡಿಪಾಗಿಟ್ರು ಅಂತ ಹೇಳ್ಬೇಕು. ಆದ್ರೆ ಅಷ್ಟು ಸುಲಭ ಆಗಿರ್ಲಿಲ್ಲ ಅನ್ಸುತ್ತೆ. ಇಲ್ಲಿಂದ ಇದು ನಿಜವಾಗಿಯೂ ಆಸಕ್ತಿದಾಯಕವಾಗುತ್ತೆ ನೋಡಿ.
ಹೌದು.
ಅವರಿಗೆ ಅಷ್ಟೊಂದು ಯಶಸ್ಸು ಸಿಗದೇ ಇದ್ದಾಗ ಸಂತ್ ಡೊಮಿನಿಕ್ ತುಂಬಾ ನಿರಾಶರಾದ್ರಂತೆ. ದೇವ್ರತ್ರ ಸಹಾಯ ಕೇಳ್ಬೇಕು ಅಂತ ಕೆಲವು ದಿನ ಕಾಡಲ್ಲಿ ಒಬ್ರೇ ಹೋಗಿ ಉಪವಾಸ ಪ್ರಾರ್ಥನೆ ಮಾಡಿದ್ರು. ಆವಾಗ್ಲೇ ಅವರಿಗೆ ಮಾತೆ ಮರಿಯಮ್ಮನ ದರ್ಶನ ಆಯ್ತು ಅಂತ ಒಂದು ದಂತಕಥೆ ಇದೆ.
ಹೌದು, ಆ ದಂತಕತೆ ಬಹಳ ಪ್ರಸಿದ್ಧವಾಗಿದೆ. ಅದರ ಪ್ರಕಾರ ಮಾತೆ ಮರಿಯಮ್ಮ ಸಂತ್ ಡೊಮಿನಿಕ್ಕಿಗೆ ಜಪಮಾಲೆನೇ ಒಂದು ಉಡುಗೊರೆಯಾಗಿ ಕೊಟ್ರಂತೆ. ಆ ಜಪಮಾಲೆ ಮೊದಲು ಹದಿನೈದು ದಶಕ ಇತ್ತಂತೆ. ಪ್ರತಿ ದಶಕದಲ್ಲೂ ಯೇಸುಕ್ರಿಸ್ತರ ಜೀವನದ ಒಂದೊಂದು ರಹಸ್ಯವನ್ನ ಧ್ಯಾನ ಮಾಡೋಕೆ.
ರಹಸ್ಯ ಅಂದೆ?
ರಹಸ್ಯ ಅಂದ್ರೆ ಗೂಢ ರಹಸ್ಯ ಅಲ್ಲ, ಯೇಸುವಿನ ಜೀವನದ ಪ್ರಮುಖ ಘಟನೆಗಳು. ಅದನ್ನ ಧ್ಯಾನಿಸೋದು. ಮಾತೆ ಹೇಳಿದ್ರಂತೆ, ಈ ರಹಸ್ಯಗಳನ್ನ ಜನರಿಗೆ ಬೋಧಿಸು, ಆಮೇಲೆ ಈ ಜಪಮಾಲೆಯನ್ನ ಒಂದು ಆಧ್ಯಾತ್ಮಿಕ ಅಸ್ತ್ರವಾಗಿ ಬಳಸಿ ಪ್ರಾರ್ಥಿಸುವಂತ.
ಓ, ರೋಸರಿ ಅನ್ನೋ ಪದಕ್ಕೂ ಅರ್ಥ ಇದೆ ಅಲ್ವಾ?
ಹೌದು, ರೋಸರಿ ಅಂದ್ರೆ ಲ್ಯಾಟಿನ್ನ ರೋಸಾರಿಯಮಿಂದ ಬಂದಿದ್ದು. ಅದರ ಅರ್ಥ ಗುಲಾಬಿ ತೋಟ. ಪ್ರತಿ ನಮೋಮರಿಯ ಹೇಳಿದಾಗ ಒಂದು ಆಧ್ಯಾತ್ಮಿಕ ಗುಲಾಬಿ ಅರ್ಪಿಸಿದ ಹಾಗೆ, ಎಲ್ಲ ಸೇರಿ ಒಂದು ಗುಲಾಬಿ ತೋಟ.
ಆಮೇಲೇನಾಯ್ತು? ಸಂತ ಡೊಮಿನಿಕ್ ಯಶಸ್ಸು ಕಂಡ್ರಾ?
ದಂತಕತೆ ಹೇಳೋ ಪ್ರಕಾರ ಹೌದು. ಮಾತೆ ಸೂಚನೆ ಪಾಲಿಸಿದ ಮೇಲೆ ಆ ಅಲ್ಬಿಜೆನ್ಸಿಯನ್ನರನ್ನ ಮನವೊಲಿಸೋದ್ರಣಿ ಅವರಿಗೆ ಒಳ್ಳೆ ಯಶಸ್ಸು ಸಿಕ್ತಂತೆ. ಹಂಗೆ ಆ ಪಾಷಾಂಡತನದ ವಿರುದ್ಧ ಹೋರಾಡೋಕೆ ಜಪಮಾಲೆ ಒಂದು ಮುಖ್ಯ ಸಾಧನ ಆಯಿತು.
ಇದು ದಂತಕತೆಯ ಭಾಗ. ಆದ್ರೆ ಐತಿಹಾಸಿಕವಾಗಿ ಅಕ್ಟೋಬರ್ ಏಳನೇ ತಾರೀಕು ಹಬ್ಬ ಆಚರಿಸೋಕೆ ಕಾರಣ ಬೇರೆ ಇದೆ ಅಲ್ವಾ?
ಹೌದು, ಅದಕ್ಕೆ ನಾವು ಸ್ವಲ್ಪ ಮುಂದಕ್ಕೆ ಹೋಗಬೇಕು, ಸುಮಾರು ಹದಿನಾರನೇ ಶತಮಾನಕ್ಕೆ.
ಆಗ ಒಟ್ಟೋಮನ್ ಸಾಮ್ರಾಜ್ಯ.
ಕರೆಕ್ಟ್. ಒಟ್ಟಮನ್ ತುರ್ಕರು ಯುರೋಪ್ ಕಡೆ, ಮೆಡಿಟರೇನಿಯನ್ ಕಡೆ ತಮ್ಮ ಸಾಮ್ರಾಜ್ಯ ವಿಸ್ತರಿಸ್ತಾ ಇದ್ರು.
ಹೌದು.
ಅದು ಕ್ರೈಸ್ತ ಜಗತ್ತಿಗೆ ದೊಡ್ಡ ಸವಾಲಾಗಿತ್ತು.
ಆಗ ನಡೆದಿದ್ದು ಲೆಪ್ಯಾಂಟೋ ಕದನ.
ಹೌದು, ಅಕ್ಟೋಬರ್ ಏಳು ಸಾವಿರದ ಐದುನೂರ ಎಪ್ಪತ್ತೊಂದು ಲೆಪ್ಯಾಂಟೋ ಕದನ. ಬಹಳ ನಿರ್ಣಾಯಕ ಯುದ್ಧ ಅದು.
ಸರಿ, ಇದನ್ನು ಬಿಡಿಸಿ ನೋಡೋಣ. ಆಗಿನ ಪೋಪ್ ಯಾರು, ಅವರ ಪಾತ್ರವೇನು?
ಆಗಿನ ಪೋಪ್ ಪಯಸ್ ಫಿಫ್ತ್. ಅವರು ಸ್ವತಃ ಡೊಮಿನಿಕನ್ ಸಭೆಯವರು, ಅಂದ್ರೆ ಸಂತ ಡೊಮಿನಿಕ್ ಸ್ಥಾಪಿಸಿದ ಸಭೆಗೆ ಸೇರಿದವರು. ಅವರಿಗೆ ಒಟ್ಟಮನ್ ಆಕ್ರಮಣದ ಅಪಾಯ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ಅವರು ಸ್ಪೇನ್, ವೆನಿಸ್, ಪೋಪ್ ರಾಜ್ಯಗಳು, ಹೀಗೆ ಕೆಲವು ಕ್ರಿಸ್ತ ರಾಜ್ಯಗಳ ನೌಕಾಪಡೆ ಸೇರಿಸಿ ಹೋಲಿ ಲೀಗ್ ಅಂತ ಒಂದು ಒಕ್ಕೂಟ ಮಾಡಿದ್ರು.
ಓಕೆ.
ಈ ಹೋಲಿ ಲೀಗ್ ನೌಕಾಪಡೆಗೂ ಒಟ್ಟಮನ್ ನೌಕಾಪಡೆಗೂ ಗ್ರೀಸ್ ಹತ್ತ ಇರೋ ಲೆಪ್ಯಾಂಟೋ ಕೊಲ್ಲಿಯಲ್ಲಿ ದೊಡ್ಡ ಯುದ್ಧ ನಡೀತು, ಅಕ್ಟೋಬರ್ ಏಳನೇ ತಾರೀಕು.
ಅದೇ ದಿನ ಪೋಪ್ ಅವರು ಏನೋ ವಿಶೇಷವಾಗಿ ಮಾಡೋಕ್ ಹೇಳಿದ್ರು ಅಂದಿರಿ.
ಹೌದು, ಅದು ಮುಖ್ಯ. ಪೋಪ್ ಪಯಸ್ ಫೈವ್ ಅವರು ಇಡೀ ಯುರೋಪಿನ ಕ್ರಿಸ್ತರಿಗೆ, ರೋಮ್ನ ಜನರಿಗೆಲ್ಲ ಹೋಲಿ ಲೀಗ್ ಗೆಲ್ಲಬೇಕು ಅಂತ ಶ್ರದ್ಧೆಯಿಂದ ಜಪಮಾಲೆ ಪ್ರಾರ್ಥನೆ ಮಾಡಿ ಅಂತ ಕರೆ ಕೊಟ್ಟಿದ್ರು. ರೋಮ್ನಲ್ಲಂತೂ ದೊಡ್ಡ ಜಪಮಾಲೆ ಮೆರವಣಿಗೆಗಳೇ ನಡೀತು ಅಂತ ಹೇಳ್ತಾರೆ.
ಯುದ್ಧದ ಫಲಿತಾಂಶ?
ಎಲ್ಲರ ನಿರೀಕ್ಷೆ ಮೀರಿ ಹೋಲಿ ಲೀಗ್ ಗೆದ್ದಿತು. ಒಟ್ಟೊಮನ್ ಪಡೆ ಸೋತ್ ಹೋಯ್ತು. ಇದು ಅವರ ಪಶ್ಚಿಮದ ಕಡೆಗಿನ ವಿಸ್ತರಣೆಗೆ ದೊಡ್ಡ ಪೆಟ್ಟು ಕೊಡ್ತು.
ಆಗಿನ ಕಾಲದಲ್ಲಿ ಇಂಥ ಗೆಲುವನ್ನ ನೇರವಾಗಿ ಪ್ರಾರ್ಥನೆಗೆ ಜೋಡಿಸಿ ನೋಡ್ತಾ ಇದ್ರಾ?
ಖಂಡಿತ. ಪೋಪ್ ಅವರೇ ಕರೆ ಕೊಟ್ಟಿದ್ರು, ಗೆಲುವು ಅನಿರೀಕ್ಷಿತವಾಗಿತ್ತು. ಅದಕ್ಕೆ ಈ ಲೆಪಾಂಟೋ ಗೆಲುವನ್ನ ನೇರವಾಗಿ ಜಪಮಾಲೆ ಪ್ರಾರ್ಥನೆಗೆ, ಮಾತೆ ಮರಿಯಮ್ಮನ ಸಹಾಯಕ್ಕೆ ಅರ್ಪಿಸಿದ್ರು. ಅದಕ್ಕೆ ಕೃತಜ್ಞತೆ ಸೂಚಿಸೋಕೆ ಪೋಪ್ ಪಯಸ್ ಫೈವ್ ಅದೇ ವರ್ಷ ವಿಜಯದ ಮಾತೆ ಅಂತ ಒಂದು ಹೊಸ ಹಬ್ಬ ಶುರು ಮಾಡಿದ್ರು. ಪ್ರತಿ ವರ್ಷ ಅಕ್ಟೋಬರ್ ಮೊದಲ ಭಾನುವಾರ.
ಓಹ್, ವಿಜಯನ ಮಾತೆ. ಆದ್ರೆ ಈಗ ನಾವು ಜಪಮಾಲೆ ಮಾತೆ ಅಂತ ಅಕ್ಟೋಬರ್ ಏಳಕ್ಕೆ ಆಚರಿಸ್ತೀವಲ್ಲ, ಇದು ಹೇಗ್ ಬದ್ಲಾಯ್ತು?
ಹೌದು, ನಿಧಾನವಾಗಿ ಬದಲಾವಣೆ ಆಯಿತು. ಎರಡೇ ವರ್ಷದಲ್ಲಿ ಸಾವಿರದ ಐದುನೂರ ಎಪ್ಪತ್ಮೂರರಲ್ಲಿ ಮುಂದಿನ ಪೋಪ್ ಗ್ರೆಗೋರಿ ಥರ್ಟೀನ್ ಅವರು ಹೆಸರನ್ನ ಪವಿತ್ರ ಜಪಮಾಲೆಯ ಹಬ್ಬ ಅಂತ ಬದಲಾಯಿಸಿದ್ರು. ಪ್ರಾರ್ಥನೆ ಮೇಲೆ ಹೆಚ್ಚು ಗಮನ ಇರಲಿ ಅಂತ.
ಸರಿ.
ಆಮೇಲೆ ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ ಸ್ಪೇನ್ಗೆ ವಿಸ್ತರಿಸಿದ್ರು. ಮತ್ತೆ ಸಾವಿರದ ಏಳುನೂರ ಹದಿನಾರರಲ್ಲಿ ಹಂಗೇರಿಯಲ್ಲಿ ಆಟೋಮನ್ರ ವಿರುದ್ಧ ಇನ್ನೊಂದು ಯುದ್ಧ ಗೆದ್ದ ಮೇಲೆ ಆಗಿನ ಪೋಪ್ ಕ್ಲೆಮೆಂಟ್ ಎಲೆವೆನ್ ಈ ಹಬ್ಬವನ್ನ ಇಡೀ ಕ್ಯಾಥೋಲಿಕ್ ಚರ್ಚ್ಗೆ ಸಾರ್ವತ್ರಿಕವಾಗಿ ಆಚರಿಸಬೇಕು ಅಂದ್ರು.
ಅಂದ್ರೆ ಇದರ ಪ್ರಾಮುಖ್ಯತೆ ಹೆಚ್ಚುತ್ತಾ ಹೋಯಿತು.
ಹೌದು, ಇದು ಜಪಮಾಲೆಯ ಪ್ರಾಮುಖ್ಯತೆ ಚರ್ಚ್ನಲ್ಲಿ ಹೇಗೆ ಬೆಳೆಯಿತು ಅನ್ನೋದನ್ನ ತೋರಿಸುತ್ತೆ.
ಆಮೇಲೆ ದಿನಾಂಕದ ವಿಷಯ, ಅಕ್ಟೋಬರ್ ಸೆವೆನ್ ಅಂತ ಯಾವಾಗ ಫಿಕ್ಸ್ ಆಯ್ತು?
ಅದು ಕೊನೆಗೆ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಪೋಪ್ ಪಯಸ್ ಎಕ್ಸ್ ಅವರು ಪ್ರತಿ ವರ್ಷ ಅಕ್ಟೋಬರ್ ಮೊದಲ ಭಾನುವಾರ, ಬೇರೆ ಬೇರೆ ಡೇಟ್ಸ್ ಬರುತ್ತೆ, ಕೆಲವೊಮ್ಮೆ ಬೇರೆ ಹಬ್ಬದ ಜೊತೆ ಸೇರ್ಕೊಳ್ಳುತ್ತೆ, ಈ ಗೊಂದಲ ಬೇಡ ಅಂತ ಲೆಪ್ಯಾಂಟೋ ಯುದ್ಧ ನಡೆದ ಐತಿಹಾಸಿಕ ದಿನ ಅಕ್ಟೋಬರ್ ಏಳನೇ ತಾರೀಕಿನ್ನೇ ಈ ಹಬ್ಬಕ್ಕೆ ನಿಗದಿ ಮಾಡಿದ್ರು.
ಓ, ಹಾಗಾಗಿ ಅಕ್ಟೋಬರ್ ಸೆವೆನ್.
ಹೌದು, ಅಂದಿನಿಂದ ಇವತ್ತಿನವರೆಗೂ ರೋಮನ್ ಕ್ಯಾಲೆಂಡರ್ನಲ್ಲಿ ಅಕ್ಟೋಬರ್ ಏಳು ಜಪಮಾಲೆ ಮಾತೆಯ ಸ್ಮರಣೆ ದಿನ. ನಮ್ಮ ಕನ್ನಡ ಆಕರನೂ ಇದನ್ನೇ ಹೇಳುತ್ತೆ. ಲೆಪಾಂಟೋ ವಿಜಯ, ಗ್ರೆಗರಿ ತರ್ಟೀನ್ ಸ್ಥಾಪನೆ, ಕ್ಲೆಮೆಂಟ್ ಇಲೆವೆನ್ ವಿಸ್ತರಣೆ ಎಲ್ಲವನ್ನೂ ಖಚಿತಪಡಿಸುತ್ತೆ.
ಇದು ಹಬ್ಬದ ಕಥೆಯಾಯಿತು. ಇನ್ನು ಸ್ವತಃ ಜಪಮಾಲೆ ಪ್ರಾರ್ಥನೆ ಇದೆಯಲ್ಲ, ಅದು ಹೇಗೆ ಬೆಳೆದು ಬಂತು?
ಅದಕ್ಕೂ ಒಂದು ಇತಿಹಾಸ ಇದೆ. ಅದು ಕೂಡ ನಿಧಾನವಾಗಿ ಬೆಳೆದಿದ್ದು. ಮೊದಲು ಮಧ್ಯಯುಗದಲ್ಲಿ ಓದೋಕೆ ಬರದ ಸಾಮಾನ್ಯ ಜನರಿಗೆ ಸನ್ಯಾಸಿಗಳು ಪ್ರತಿದಿನ ನೂರೈವತ್ತು ಕೀರ್ತನೆ ಹೇಳ್ತಿದ್ರಲ್ಲ, ಅದರ ಬದಲು ನೂರೈವತ್ತು ಪರಮಪಿತನೇ ಪ್ರಾರ್ಥನೆ ಹೇಳೋ ಪದ್ಧತಿ ಬಂತು.
ಎಣಿಕೆಗೆ.
ಹಗ್ಗಕ್ಕೆ ಗಂಟಾಕೊಂಡು ಅಥವಾ ಕಲ್ಲು ಉಪಯೋಗಿಸಿ ಎಣಿಸ್ತಾ ಇದ್ರು.
ಆಮೇಲೆ?
ಆಮೇಲೆ ಮಾತೆ ಮರಿಯಮ್ಮನ ಮೇಲಿನ ಭಕ್ತಿ ಜಾಸ್ತಿಯಾದ ಹಾಗೆ ನೂರೈವತ್ತು ನಮೋ ಮರಿಯ ಹೇಳೋ ಅಭ್ಯಾಸ ಬಂತು. ಕ್ರಮೇಣ ಪ್ರತಿ ನಮೋ ಮರಿಯ ಹೇಳುವಾಗ ಯೇಸುವಿನ ಜೀವನದ ಒಂದೊಂದು ಘಟನೆ, ಅಂದ್ರೆ ರಹಸ್ಯವನ್ನ ನೆನಪಿಸಿಕೊಂಡು ಧ್ಯಾನ ಮಾಡೋ ಪದ್ಧತಿ ಬಂತು.
ಹಾಗಾದ್ರೆ ಸಂತ ಡೊಮಿನಿಕ್ಗೆ ಮಾತೇನೇ ಜಪಮಾಲೆ ಕೊಟ್ಟಿದ್ದು ಅನ್ನೋದು ಐತಿಹಾಸಿಕವಾಗಿ ನಿಖರ ಅಲ್ವಾ?
ಈಗಿನ ಹೆಚ್ಚಿನ ಇತಿಹಾಸಕಾರರು, ದೇವತಾಶಾಸ್ತ್ರಜ್ಞರು ಅದನ್ನು ಒಂದು ಸುಂದರವಾದ, ಅರ್ಥಪೂರ್ಣವಾದ ದಂತಕಥೆ ಅಂತಲೇ ನೋಡ್ತಾರೆ.
ಆದ್ರೆ
ಆದರೆ ಜಪಮಾಲೆ ಭಕ್ತಿ ಹರಡೋದ್ರಲ್ಲಿ ಸಂತ ಡೊಮಿನಿಕ್ ಮತ್ತೆ ಅವರ ಡೊಮಿನಿಕನ್ ಸಭೆಯ ಪಾತ್ರ ತುಂಬಾನೇ ದೊಡ್ಡದು, ಅದರಲ್ಲಿ ಸಂಶಯ ಇಲ್ಲ. ವಿಶೇಷವಾಗಿ ಹದಿನೈದನೇ ಶತಮಾನದಲ್ಲಿ ಆಲನ್ ಡಿಲಾರೋಶ್ ಅಂತ ಒಬ್ಬ ಡೊಮಿನಿಕನ್ ಪಾದ್ರಿ ಇದ್ರು. ಅವರನ್ನ ಜಪಮಾಲೆಯ ಧರ್ಮ ಪ್ರಚಾರಕ ಅಂತನೇ ಕರೀತಾರೆ.
ಹೌದಾ?
ಹೌದು, ಅವರೇ ಇದನ್ನ ಮತ್ತೆ ಪ್ರಚುರಪಡಿಸಿ ಜಪಮಾಲೆಯ ಸಹೋದರತ್ವ ಅಂತ ಗುಂಪುಗಳನ್ನ ಸ್ಥಾಪಿಸಿ ತುಂಬಾ ಪ್ರಚಾರ ಮಾಡಿದ್ರು. ಹದಿನಾರನೇ ಶತಮಾನದ ಹೊತ್ತಿಗೆ ನಾವೀಗ ತಿಳಿದಿರುವ ಹದಿನೈದು ರಹಸ್ಯಗಳು, ಐದು ಸಂತೋಷ, ಐದು ಶೋಕ, ಐದು ಮಹಿಮೆಯ ರಹಸ್ಯಗಳು ಈ ರಚನೆ ಬಹುತೇಕ ಸಿದ್ಧ ಆಗಿತ್ತು.
ಇದಕ್ಕೆ ಇತ್ತೀಚೆಗೆ ಒಂದು ಸೇರ್ಪಡೆನೂ ಆಗಿದೆ ಅಲ್ವಾ?
ಹೌದು, ಇತ್ತೀಚೆಗೆ ಅಂದ್ರೆ ಎರಡು ಸಾವಿರದ ಎರಡರಲ್ಲಿ ಪೋಪ್ ಜಾನ್ ಪಾಲ್ I ಅವರು ಯೇಸುವಿನ ಸಾರ್ವಜನಿಕ ಜೀವನಕ್ಕೆ ಸಂಬಂಧಿಸಿದ ಐದು ಹೊಸ ರಹಸ್ಯಗಳನ್ನ ಪ್ರಕಾಶಮಾನ ರಹಸ್ಯಗಳು ಅಂತ ಇದಕ್ಕೆ ಸೇರಿಸಿದ್ರು.
ಹ್ಮ್.
Luminous mysteries.
ಹೌದು, ಇದರಿಂದ ಜಪಮಾಲೆ ಯೇಸುವಿನ ಜೀವನದ ಇನ್ನೂ ಹೆಚ್ಚು ಪೂರ್ಣ ಚಿತ್ರಣ ಕೊಡುತ್ತೆ.
ಈ ಜಪಮಾಲೆಯ ಶಕ್ತಿ, ಪ್ರಾಮುಖ್ಯತೆ ಬಗ್ಗೆ ಸಂತರು, ಪೋಪ್ಗಳು ತುಂಬಾ ಹೇಳಿದ್ದಾರೆ. ನಮ್ಮ ಆಕರಗಳಲ್ಲೂ ಕೆಲವು ಮಾತುಗಳು ಗಮನ ಸೆಳೆಯುತ್ತೆ. ಉದಾಹರಣೆಗೆ ಸಂತ ಲೂಯಿಸ್ ಡಿ ಮ್ಯಾನ್ಫರ್ಟ್ ಹೇಳಿದ್ದು, ಪ್ರತಿದಿನ ಜಪಮಾಲೆ ಹೇಳೋರು ದಾರಿ ತಪ್ಪಲ್ಲ, ಇದಕ್ಕೆ ನಾನ್ ನನ್ನ ರಕ್ತದಲ್ಲಿ ಸಹಿ ಹಾಕೋಕೆ ರೆಡಿ ಅಂತ. ಎಷ್ಟು ಬಲವಾದ ಮಾತು!
ಹೌದು.
ಹಾಗೆ ಸಂತ ಪಯಸ್ ಎಕ್ಸ್ ಅವರು, ಎಲ್ಲ ಪ್ರಾರ್ಥನೆಗಿಂತ ಜಪಮಾಲೆ ಸುಂದರವಾದದ್ದು, ಹೆಚ್ಚು ಕೃಪೆ ಸಿಗುವಂಥದ್ದು, ಜಪಮಾಲೆ ಪ್ರೀತಿಸಿ ಪ್ರತಿದಿನ ಭಕ್ತಿಯಿಂದ ಹೇಳಿ ಅಂದಿದ್ದಾರೆ. ಕನ್ನಡ ಆಕರದಲ್ಲೂ ಇದೆ. ಸಂತ ಡೊಮಿನಿಕ್ಗೆ ಮಾತೆ ಹೇಳಿದ್ರಂತೆ, ಜಪಸರ ಮುಖಾಂತರ ಕೇಳೋದನ್ನೆಲ್ಲ ಕೊಡಲಾಗುವುದು ಅಂತ.
ಈ ಮಾತುಗಳೆಲ್ಲ ಜಪಮಾಲೆ ಮೇಲಿನ ಆಳವಾದ ನಂಬಿಕೆಯನ್ನು ತೋರಿಸುತ್ತೆ. ಸಂತ ಲೂಯಿಸ್ ಡಿ ಮಾಂಟ್ಫರ್ಟ್ ಅಷ್ಟು ಸ್ಟ್ರಾಂಗ್ ಆಗಿ ಹೇಳಕ್ ಕಾರಣ ಅವರದನ್ನ ಬರೀ ಪ್ರಾರ್ಥನೆ ಅಂತ ನೋಡ್ಲಿಲ್ಲ, ದೇವರತ್ರ ಕರ್ಕೊಂಡು ಹೋಗೋ ಒಂದು ಗ್ಯಾರಂಟಿ ದಾರಿ ಅಂತ ನೋಡಿದ್ರು. ಆ ಪ್ರಾರ್ಥನೆಯ ರಚನೆಯಲ್ಲೇ ಒಂದು ಆಳವಾದ ದೇವತಾಶಾಸ್ತ್ರ ಇದೆ, ಗಮನಿಸ್ತೀರಾ?
ಹ್ಮ್
ಇದರ ಮುಖ್ಯ ಉದ್ದೇಶ ಸುಮ್ಮನೆ ಪದಗಳನ್ನ ಹೇಳೋದಲ್ಲ, ನಮ್ಮ ರಕ್ಷಣೆಗಾಗಿ ನಡೆದ ದೊಡ್ಡ ಘಟನೆಗಳನ್ನ, ಅಂದ್ರೆ ಯೇಸುವಿನ ಜೀವನದ ರಹಸ್ಯಗಳನ್ನ ಧ್ಯಾನಿಸೋದು. ಪೋಪ್ ಪಯಸ್ ಟ್ವೆಲ್ವ್ ಅವರು ಇದನ್ನ ಸುವಾರ್ತೆಯ ಸಂಕ್ಷಿಪ್ತ ರೂಪ ಅಂತ ಕರೆದಿದ್ದಾರೆ, ಇಡೀ ಗಾಸ್ಪಲ್ನ ಸಾರಾಂಶ ಇದ್ದಾಗೆ.
ಆ ದೈವಶಾಸ್ತ್ರದ ರಚನೆ ಬಗ್ಗೆ ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ಜಪಮಾಲೆಯ ಕೇಂದ್ರ ಯಾವಾಗಲೂ ಯೇಸುಕ್ರಿಸ್ತರು. ಅವರ ಹುಟ್ಟು, ಜೀವನ, ಕಷ್ಟ, ಸಾವು, ಪುನರುತ್ಥಾನ. ಪ್ರತಿ ದಶಕದ ಮೊದಲು ಪರಮಪಿತನೇ ಹೇಳ್ತೀವಲ್ಲ, ಅದು ನಮ್ಮ ರಕ್ಷಣೆಯ ಯೋಜನೆ ಶುರು ಮಾಡಿದ್ದೇ ದೇವ್ರು ಅಂತ ನೆನಪಿಸುತ್ತೆ.
ಸರಿ.
ಆಮೇಲೆ ಬರೋ ಹತ್ತು ನಮೋ ಮರಿಯಾ ಪ್ರಾರ್ಥನೆಗಳು ನಾವು ಈ ರಹಸ್ಯಗಳನ್ನ ಒಬ್ಬರೇ ಧ್ಯಾನಿಸ್ತಾ ಇಲ್ಲ, ಯೇಸುವಿನ ಜೊತೆ ಅತಿ ಹತ್ತಿರ ಇದ್ದ ಅವರ ತಾಯಿ ಮರಿಯಮ್ಮನ ಜೊತೆ ಸೇರಿ ಧ್ಯಾನಿಸ್ತಾ ಇದ್ದೀವಿ ಅಂತ ತೋರಿಸುತ್ತೆ. ಅವರ ಕಣ್ಣಲ್ಲಿ, ಅವರ ಮನಸ್ಸಲ್ಲಿ ಆ ಘಟನೆಗಳನ್ನ ನೋಡೋ ಪ್ರಯತ್ನ.
ಹ್ಮ್
ಪ್ರತಿ ದಶಕದ ಕೊನೆಗೆ ಪಿತನಿಗೂ ಸುತನಿಗೂ ಸ್ತುತಿ ಹೇಳ್ತೀವಲ್ಲ, ಅದು ನಮ್ಮ ಜೀವನದ ಈ ಪ್ರಾರ್ಥನೆಯ ಕೊನೆಯ ಗುರಿ ತ್ರಿತ್ವ ದೇವರನ್ನ ಮಹಿಮೆ ಪಡಿಸೋದೆ ಅಂತ ಹೇಳುತ್ತೆ.
ಅಂದ್ವಿ. ಆ ಕಲ್ಪನೆಯನ್ನ ನಮ್ಮ ಆಧಾರಗಳು ಹೇಗೆ ವಿವರಿಸುತ್ತೆ?
ಹೌದು, ಆ ಯುದ್ಧದಿಂದಾಗಿ ಜಪಮಾಲೆ ಕೆಟ್ಟ ಶಕ್ತಿಗಳ ವಿರುದ್ಧ ಹೋರಾಡೋ ಶಕ್ತಿಯುತ ಅಸ್ತ್ರ ಅನ್ನೋ ಭಾವನೆ ಬಂತು. ಒಂದು ಆಧಾರ ಸ್ಪಷ್ಟವಾಗಿ ಹೇಳುತ್ತೆ, ಅನ್ಯಾಯವಾಗಿ ದಾಳಿ ಮಾಡೋರ ವಿರುದ್ಧ ನಮ್ಮ ಕುಟುಂಬ, ದೇಶವನ್ನ ರಕ್ಷಿಸೋದು ನಮ್ಮ ಕರ್ತವ್ಯ. ಅಂಥ ಹೊತ್ತಲ್ಲಿ ಪ್ರಾರ್ಥನೆ, ಅದರಲ್ಲೂ ಬಲಿಪೂಜೆ ನಂತರ ಜಪಮಾಲೆ ಹೇಳೋದು ಅತಿ ದೊಡ್ಡ ಅಸ್ತ್ರ ಅಂತ.
ಕನ್ನಡ ಆಕರದಲ್ಲೂ ಇದೇ ತರ ಇದೆಯಲ್ಲ?
ಹೌದು, ಕನ್ನಡ ಆಕರ ಇನ್ನೂ ಸ್ಪಷ್ಟವಾಗಿ ಹೇಳುತ್ತೆ, ಸೈತಾನನ ಶೋಧನೆಗಳನ್ನು ಜಯಿಸಲು, ಧರ್ಮಸಭೆಯ ವೈರಿಗಳನ್ನು ಸೋಲಿಸಲು ಜಪಸರ ಪ್ರಾರ್ಥನೆ ಶಕ್ತಿಶಾಲಿಯ ಆಧ್ಯಾತ್ಮಿಕ ಅಸ್ತ್ರವಾಗಿದೆ ಅಂತ.
ಹಾಗಾದ್ರೆ ಈ ಆಧ್ಯಾತ್ಮಿಕ ಅಸ್ತ್ರ ಅನ್ನೋದನ್ನ ಇವತ್ತಿನ ಕಾಲಕ್ಕೆ ಹೇಗೆ ಅರ್ಥ ಮಾಡ್ಕೋಬೇಕು? ಬರೀ ಯುದ್ಧಕ್ಕಷ್ಟೇನಾ?
ಖಂಡಿತ ಇಲ್ಲ.
ಇದು ಬರೀ ಭೌತಿಕ ಯುದ್ಧಕ್ಕೆ ಸೀಮಿತ ಅಲ್ಲ, ಎಲ್ಲಾ ಥರದ ಆಧ್ಯಾತ್ಮಿಕ ನೈತಿಕ ಕೆಡುಕುಗಳ ವಿರುದ್ಧ ಹೋರಾಡೋಕೆ ಇದು ಒಂದು ಅಸ್ತ್ರ ಅಂತ ಸಂತರು ಪೋಪ್ಗಳು ಹೇಳಿದಾರೆ. ಇವತ್ತಿನ ಜಗತ್ ನೋಡಿ, ಯುದ್ಧ, ಭ್ರಷ್ಟಾಚಾರ, ಅನೈತಿಕತೆ, ದ್ವೇಷ, ಸುಳ್ಳು ಸುದ್ದಿ, ಎಷ್ಟೊಂದು ಸಮಸ್ಯೆಗಳು.
ಹೌದು, ಟಿವಿ, ಇಂಟರ್ನೆಟ್ನಿಂದ ಎಲ್ಲ ಬೇಗ ಹರಡುತ್ತೆ.
ಹೌದು. ಇಂಥ ಸಮಸ್ಯೆಗಳನ್ನ ನೋಡಿ ಬರೀ ಟೀಕಿಸೋದು, ಬೈಯೋದು, ಫೇಸ್ಬುಕ್ನಲ್ಲಿ ಬರೆಯೋದಕ್ಕಿಂತ ಆ ಸಮಸ್ಯೆಗಳ ಪರಿಹಾರಕ್ಕಾಗಿ, ಅದರಿಂದ ಕಷ್ಟಪಡೋರಿಗಾಗಿ, ಪಾಪದಲ್ಲಿರೋರು ಮನಸ್ಸು ಬದಲಾಯಿಸಲಿ ಅಂತ ಜಪಮಾಲೆ ಪ್ರಾರ್ಥನೆ ಮಾಡೋದು ಹೆಚ್ಚು ಅರ್ಥಪೂರ್ಣ, ಹೆಚ್ಚು ಪರಿಣಾಮಕಾರಿ ಅಂತ ಆಕರಗಳು ಹೇಳುತ್ತೆ.
ಹ್ಮ್
ಆ ರಹಸ್ಯಗಳನ್ನ, ಶೋಕದ ಮಹಿಮೆಯ ರಹಸ್ಯಗಳು ಧ್ಯಾನಿಸಿದಾಗ ಕೆಟ್ಟದ್ದರ ಮೇಲೆ ಒಳ್ಳೆಯದಕ್ಕೆ ಕೊನೆಗೆ ಗೆಲುವಿದೆ ಅನ್ನೋ ನಂಬಿಕೆ ಬರುತ್ತೆ. ಇದು ದ್ವೇಷದ ಬದಲು ಪ್ರೀತಿ, ನಿರಾಶೆ ಬದಲು ಭರವಸೆ, ಗೊಂದಲದ ಬದಲು ಶಾಂತಿ ತರೋಕೆ ಸಹಾಯ ಮಾಡುತ್ತೆ. ಕನ್ನಡ ಆಕಾರದಲ್ಲಿ ಇದನ್ನ ವಿಶ್ವಶಾಂತಿಗಾಗಿ ಭಿನ್ನಯಿಸುವ ಪ್ರಾರ್ಥನೆ ಅಂತ ಹೇಳಿದೆ.
ಅಂದ್ರೆ ಇದು ಪಾಪವನ್ನೇ ಎದುರಿಸುವ ಪ್ರಾರ್ಥನಾ ಮಾರ್ಗ?
ಹೌದು, ಅದು ಪಶ್ಚಾತ್ತಾಪಕ್ಕೆ, ಬದಲಾವಣೆಗೆ ದಾರಿ ಮಾಡುತ್ತೆ ಅನ್ನೋ ನಂಬಿಕೆ.
ಕನ್ನಡ ಆಕಾರದಲ್ಲಿ ಮಾತೆ ಮರಿಯಮ್ಮನ ದರ್ಶನಗಳ ಬಗ್ಗೆನೂ ಹೇಳಿದ್ಯಲ್ಲ. ಲೂರ್ಡ್ಸ್, ಫಾತಿಮಾದಲ್ಲಿ ಅವರು ಜಪಸರ ಹಿಡ್ಕೊಂಡ್ ಕಾಣಿಸ್ಕೊಂಡ್ರು, ನಾನೇ ಜಪಮಾಲೆ ರಾಣಿ ಅಂತ ಹೇಳಿದ್ರು ಅಂತ. ಇದರ ಪ್ರಾಮುಖ್ಯತೆ ಏನು?
ಹೌದು, ಅದು ಬಹಳ ಮುಖ್ಯವಾದ ಅಂಶ. ಹತ್ತೊಂಬತ್ತನೇ ಇಪ್ಪತ್ತನೇ ಶತಮಾನದಲ್ಲಿ ಮಾತೆ ಕೊಟ್ಟಿದ್ದಾನೆನ್ನೋ ಮುಖ್ಯ ದರ್ಶನಗಳಲ್ಲಿ ಅವರು ಜಪಮಾಲೆ ಹಿಡ್ಕೊಂಡು ಬಂದಿದ್ದು, ವಿಶೇಷವಾಗಿ ಫಾತಿಮಾದಲ್ಲಿ ನಾನೇ ಜಪಮಾಲೆ ರಾಣಿ ಅಂತ ಹೇಳಿದ್ದು, ಇದು ಸ್ವತಃ ಸ್ವರ್ಗವೇ ಈ ಪ್ರಾರ್ಥನೆಗೆ ಪ್ರಾಮುಖ್ಯತೆ ಕೊಟ್ಟ ಹಾಗೆ ಅಂತ ಭಕ್ತರು ನಂಬ್ತಾರೆ. ಇದು ಜಪಮಾಲೆ ಬರೀ ಮನುಷ್ಯರು ಶುರು ಮಾಡಿದ್ದಲ್ಲ, ಇದಕ್ಕೆ ದೈವಿಕ ಅನುಮೋದನೆ, ಪ್ರೋತ್ಸಾಹ ಇದೆ ಅನ್ನೋ ನಂಬಿಕೆಯನ್ನ ಗಟ್ಟಿ ಮಾಡುತ್ತೆ.
ಹಾಗಾದ್ರೆ ಇಷ್ಟೆಲ್ಲ ಮಾತಾಡ್ದ ಮೇಲೆ ಈ ಜಪಮಾಲೆ ಮಾತೆಯ ಭಕ್ತಿ ಬಗ್ಗೆ ನಾವು ಮುಖ್ಯವಾಗಿ ಏನ್ ತಿಳ್ಕೊಂಡ್ವಿ? ಇದರ ಸಾರಾಂಶ ಏನ್ ಹೇಳ್ಬೋದು?
ಮೊದಲನೇದಾಗಿ, ಇದರ ಮೂಲ ಸಂತ ಡೊಮಿನಿಕ್ ಜೊತೆಗಿನ ದಂತಕಥೆಯಲ್ಲಿದ್ರೂ ಇದರ ಐತಿಹಾಸಿಕ ಮಹತ್ವ ಬಂದಿದ್ದು ಲೆಪ್ಯಾಂಟೋ ಕದನ ಮತ್ತು ಆ ಹಬ್ಬದಿಂದ. ಎರಡನೇದು, ಇದು ನಿಧಾನವಾಗಿ ಬೆಳೆದು ಯೇಸುವಿನ ಜೀವನದ ರಹಸ್ಯಗಳನ್ನು ಧ್ಯಾನಿಸುವ ಒಂದು ಪ್ರಾರ್ಥನಾ ರೂಪವಾಗಿ ಸ್ಥಿರವಾಗಿದೆ. ಮೂರನೇದು, ಇದು ಇವತ್ತಿಗೂ ಬರೀ ಪದಗಳನ್ನೇ ಹೇಳೋದಲ್ಲ, ಬದಲಿಗೆ ಆಳವಾದ ಧ್ಯಾನಕ್ಕೆ, ಆಧ್ಯಾತ್ಮಿಕ ಚಿಂತನೆಗೆ, ಕೆಡುಕಿನ ವಿರುದ್ಧ ಹೋರಾಡೋಕೆ ಒಂದು ಶಕ್ತಿಯುತ ಸಾಧನವಾಗಿ ಉಳಿದಿದೆ.
ಹಾಗಾದ್ರೆ ಇದೆಲ್ಲದರ ಅರ್ಥವೇನು? ಇದರ ಮುಖ್ಯ ಉದ್ದೇಶ ಏನು ಅಂತ ಮತ್ತೊಮ್ಮೆ ಹೇಳೋದಾದ್ರೆ?
ಮುಖ್ಯ ಉದ್ದೇಶ ಮಾತೆ ಮರಿಯಮ್ಮನ ಜೊತೆ ಸೇರಿ ನಮ್ಮೆಲ್ಲರ ರಕ್ಷಣೆಗಾಗಿ ಯೇಸು ಅನುಭವಿಸಿದ ಜೀವನ, ಸಾವು, ಪುನರುತ್ಥಾನದ ರಹಸ್ಯಗಳನ್ನ ಪ್ರೀತಿಯಿಂದ ಧ್ಯಾನಿಸೋದು. ಇದರ ದೊಡ್ಡ ಶಕ್ತಿ ಅಂದ್ರೆ ಇದರ ಸರಳತೆ. ಯಾರೂ ಬೇಕಾದರೂ ಎಲ್ಲಿ ಬೇಕಾದರೂ ಹೇಳ್ಬೋದು. ಆದರೆ ಅದೇ ಸಮಯದಲ್ಲಿ ಇದು ತುಂಬ ಆಳವಾದದ್ದು.
ಹ್ಮ್.
ಇದು ಸುವಾರ್ತೆಯನ್ನೇ ಕೈಲಿ ಹಿಡಿದ ಹಾಗೆ. ಆಕರಗಳು ಹೇಳೋ ಹಾಗೆ ಇದು ಪಾಪವನ್ನ, ಕೆಡುಕನ್ನ ಪ್ರಾರ್ಥನೆಯಿಂದ ಎದುರಿಸಿ ವೈಯಕ್ತಿಕವಾಗಿ, ಸಾಮೂಹಿಕವಾಗಿ ಪಶ್ಚಾತ್ತಾಪಕ್ಕೆ, ಬದಲಾವಣೆಗೆ ದಾರಿ ಮಾಡುವ ಒಂದು ದೈವಿಕ ಮಾರ್ಗ. ಶತಮಾನಗಳಿಂದ ಕೋಟ್ಯಾಂತರ ಜನರಿಗೆ ಇದು ಆಧ್ಯಾತ್ಮಿಕ ಶಕ್ತಿ ಕೊಟ್ಟಿದೆ. ಅದೇ ಇದರ ಶಕ್ತಿಗೆ ಸಾಕ್ಷಿ.
ಕೊನೆಯದಾಗಿ ಒಂದು ಯೋಚನೆ ಹುಟ್ಟಾಕೋಣ. ಪಾಷಂಡತನ, ಯುದ್ಧ, ಸಾಮಾಜಿಕ ಕೆಡುಕುಗಳಿಗೆ ಒಂದು ಉತ್ತರವಾಗಿ ಜಪಮಾಲೆಯನ್ನ ನೋಡಲಾಗಿದೆ ಅಂತ ನಮ್ಮ ಆಕರಗಳು ಹೇಳುತ್ತೆ. ಹಾಗಾದ್ರೆ ಇವತ್ತು ನಮ್ಮ ಜಗತ್ತಲ್ಲಿರೋ, ಅದು ಪರಿಸರ ನಾಶ ಇರ್ಬೋದು, ಆರ್ಥಿಕ ಅಸಮಾನತೆ ಇರ್ಬೋದು, ಮಾನಸಿಕ ಆರೋಗ್ಯದ ಸಮಸ್ಯೆ ಇರ್ಬೋದು, ನಮ್ಮ ಸ್ವಂತ ಕಷ್ಟಗಳೇ ಇರ್ಬೋದು, ಈ ಥರದ ಇವತ್ತಿನ ಹೋರಾಟಗಳನ್ನ ಎದುರಿಸೋಕೆ ಈ ಸರಳ ಆದ್ರೂ ಆಳವಾದ ಧ್ಯಾನದ ಪ್ರಾರ್ಥನೆಯಾದ ಜಪಮಾಲೆಯನ್ನ ಬಳಸ್ಕೊಳ್ಳೋಕೆ ಜನ ಹೇಗೆ ಪ್ರೇರೇಪಿತರಾಗ್ಬೋದು? ಇದು ನಾವು ಯೋಚಿಸ್ಬೇಕಾದ ವಿಷಯ ಅನ್ಸುತ್ತೆ.